Good afternoon, all of you. Welcome to Anjan T V one News. Shrikrishna Ashtami ಪ್ರಯುಕ್ತ ವಿದ್ಯಾರ್ಥಿ ಜಾಗೃತಿ ಸಮಾವೇಶ ಕಾರ್ಯಕ್ರಮ ಕರ್ನಾಟಕ ತುಮಕೂರು ಜಿಲ್ಲೆ ಪಾವಗಡ ಕ್ಷೇತ್ರ ಪಾವಗಡ ಪಟ್ಟಣ ಕೇಂದ್ರದಲ್ಲಿ ಟೀಚರ್ ಕಾಲನಿ ಪ್ರಗತಿ ಪ್ರೌಢಶಾಲೆಯಲ್ಲಿ ಶಾಲೆ ಸಿಬ್ಬಂದಿ ಮುಖ್ಯ ಶಿಕ್ಷಕರು ರಾಜಗೋಪಾಲ್ ಅವರ ನೇತೃತ್ವದಲ್ಲಿ, ಶಿಕ್ಷಕರ ವೈದ್ಯದೇವರ ಉಪಸ್ಥಿತಿಯಲ್ಲಿ, ಶಾಲೆ ಕಾರ್ಯದರ್ಶಿ ಸೊಗಡು ವೆಂಕಟೇಶ್ ರವರ ನಿಯಂತ್ರಣದಲ್ಲಿ, ಮಾನವ ಸಂಪನ್ನ ಮೂಲ ವ್ಯಕ್ತಿ ಕಿಲಾರ್ದಲ್ಲಿ ನವೀನ್ ಮುಖ್ಯ ಅತಿಥಿಗಳಾಗಿ ಶ್ರೀಕೃಷ್ಣಾಷ್ಟಮಿ ಹಬ್ಬದ ಪ್ರಯುಕ್ತ ವಿದ್ಯಾರ್ಥಿಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳ ಸುವರ್ಣ ಭವಿಷ್ಯಕ್ಕಾಗಿ, ಅವರ ಶಿಕ್ಷಣ ಅಭಿವೃದ್ಧಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ, ದೇಶದ ಪ್ರಗತಿಗಾಗಿ, ವಿದ್ಯಾರ್ಥಿಯ ಮೇಲಿರುವ ಜವಾಬ್ದಾರಿಗಾಗಿ, ಅವರ ತಂದೆ ತಾಯಿ ಅವರ ಮೇಲೆ ಇಟ್ಟಿರುವ ಆಸೆ, ಭರವಸೆ, ನಂಬಿಕೆ, ವಿಶ್ವಾಸನ ನಿಜ ಮಾಡಿ ಸಾರ್ಥಕ ಮಾಡುವುದಕ್ಕೆ ಮತ್ತು ಅವರಿಗೆ ಪಾಠ ಕಲಿಸಿದ ಶಿಕ್ಷಕರಿಗೆ ಒಳ್ಳೆಯ ಹೆಸರು ತರಲು, ತಾನು ಓದಿದ ಶಾಲೆಗೆ ಕೀರ್ತಿ, ಪ್ರತಿಷ್ಠ, ಗೌರವ ಮತ್ತು ಇತಿಹಾಸವನ್ನು ಸೃಷ್ಟಿಸಲು, ಸಮಾಜದಲ್ಲಿರುವ ಕೆಟ್ಟದನ್ನು ಕಡಿಮೆ ಮಾಡಿ ಒಳ್ಳೆಯದನ್ನು ಹೆಚ್ಚು ಮಾಡಿ ವಿದ್ಯಾರ್ಥಿಯಾಗಿ ನೈತಿಕ, ಪ್ರಾಮಾಣಿಕ, ನ್ಯಾಯೋಚಿತ, ಸದ್ಗುಣಶೀಲ ಮತ್ತು ಉತ್ತಮ ವಿದ್ಯಾರ್ಥಿಯಾಗಿ ಯಾವಾಗಲೂ ನಿರಂತರವಾಗಿ ಪಟ್ಟು ಬಿಡದೆ ಯಶಸ್ಸಿನೊಂದಿಗೆ ಮುನ್ನಡೆಯುವುದು ಮೇಲೆ ಬೃಹತ್ ವಿದ್ಯಾರ್ಥಿ ಜಾಗೃತಿ ಸಮಾವೇಶ ಕಾರ್ಯಕ್ರಮವನ್ನು ನಿರ್ವಹಿಸಲಾಯಿತು.
ನಿಮಗೆ ಅರಿವು ಆಗಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ. ತನ್ನ ಹೊಟ್ಟೆಲಿ ಹುಟ್ಟಿದಂತ ಮಕ್ಕಳ ಜೊತೆ ಹೆಚ್ಚು ಸಮಯ ಕಳೆಯೋದಿಲ್ಲ ನಿಮ್ಮ ಟೀಚರ್ಸ್ಗಳು. ಅದಕ್ಕಿಂತ ಹೆಚ್ಚು ಸಮಯ ನಿಮ್ ಜೊತೆನೆ ಕಳೀತಾರೆ. ಅಂದ್ರೆ ನೀವ್ ಯಾವ ಸ್ಥಾನದಲ್ಲಿದ್ದೀರಿ ಅಂತ ಒಂದ್ಸಲಿ ಕಣ್ಮುಚ್ಕೊಂಡು ಯೋಚನೆ ಮಾಡಿ. ನಿಮ್ಮ ಟೀಚರ್ಸ್ಗಳು ತನ್ನ ಮಕ್ಳು ಏನಾದ್ರೂ ರ್ಯಾಂಕ್ ಬಂದ್ರೆ ಖುಷಿ ಪಡ್ತಾರ ಇಲ್ಲ ಗೊತ್ತಿಲ್ಲ ಕಂದಮ್ಮ. ಆದ್ರೆ ನೀವೇನಾದ್ರೂ ರ್ಯಾಂಕ್ ಬಂದ್ರೆ ಊರೆಲ್ಲ ಪ್ರಚಾರ ಮಾಡ್ಕೊಂಡು ಬರ್ತಾರೆ, ಎಸ್ ಇವಳು ನನ್ನ ವಿದ್ಯಾರ್ಥಿ ಇವತ್ತು ರ್ಯಾಂಕ್ ಬಂದಿದ್ದಾಳೆ, ಎಸ್ ಇವನು ನನ್ನ ವಿದ್ಯಾರ್ಥಿ ಇವತ್ತು ಸ್ಟೇಟ್ ಲೆವೆಲ್ ಅಲ್ಲಿ ರ್ಯಾಂಕ್ ಬಂದಿದ್ದಾನೆ ಅಂತ ಊರೆಲ್ಲ ಪ್ರಚಾರ ಮಾಡ್ಕೊಂಡು ಬರ್ತಾರೆ, ಎಲ್ಲ ಕಡೆ ಹೇಳ್ಕೊಂಡು ಬರ್ತಾರೆ. ಯಾಕೆಂದ್ರೆ ಇದು ನನ್ನ ವಿದ್ಯಾರ್ಥಿ ನನ್ನ ವಿದ್ಯಾರ್ಥಿ ಅಂತ ಅವತ್ತೆಲ್ಲ ಊಟನೇ ಮಾಡೋದಿಲ್ಲ, ಮೊಬೈಲ್ ಹಿಡ್ಕೊಂಡು ಎಲ್ರಿಗೂ ಹೇಳ್ತಿರ್ತಾರೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಈ ಮಟ್ಟದಲ್ಲಿ ಬಂದಿದ್ದಾರೆ, ಪೇಪರ್ ಬಂದಿದೆ ನೋಡು ಅಂತ ಎಲ್ಲ ಪೇಪರ್ ಶೇರ್ ಮಾಡ್ತಾ ಕೂತ್ಕೋತಾರೆ. ಅಂತಹ ಅಂತಹ ನಿಸ್ವಾರ್ಥ ಜೀವಿಗಳು ನಿಮಗೆ ಪಾಠ ಮಾಡುವಂತ ಟೀಚರ್ಸ್ಗಳು ಕಂದಮ್ಮ. ಅಂತಹ ಟೀಚರ್ಸ್ಗಳ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ಮಾತಾಡ್ತಾ ಇದ್ದೀನಿ.
ನನ್ನ ಹೆಸರು ನಯನ. ನಾನು ರಾಷ್ಟ್ರ ಪ್ರಗತಿ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೆ. ನನಗೇನಕ್ಕೂ ಅಳು ಬರಲಿಲ್ಲ. ಅಪ್ಪ ಅಮ್ಮಂದು ಹೇಳಿದ್ಕೆ ನಂಗೆ ಅಳು ಬರ್ತಿದ್ದೇನು ನಿಮ್ಮ ಮಾತು ಹೇಳ್ದಂಗೆ ನಾನು ನಡೆಸ್ಬೇಕಷ್ಟೆ. ನಮ್ಮ ಅಜ್ಜಿ ತಾತವ್ರ ಹೆಸರು ಚೆನ್ನಾಗಿ ಉಳಿಸ್ಬೇಕು ಅಂತ ಟೀಚರ್ ಮಾಡಿಕೊಂಡು.
ನಾನು ಮೊದಲಿದ್ದಲ್ಲೂ ಹೇಳ್ತಲೇ ಇದ್ದೆ ನಿಮಗೆ, ಏನಾದರೂ ಶಿಕ್ಷಣ ಅಂದರೆ ಪರಿವರ್ತನೆ. ಅನ್ನೋ ನವೀನ್ ಸರ್ ಅವರು, ಕಿಲಾರ್ದಳ್ಳಿ ನವೀನ್ ಸರ್ ಅವರು ಅದನ್ನೇ ನಿಮ್ಗೆ ತಿಳಿಸ್ಕೊಟ್ಟಂಥ ವಿಷಯ. ನಾನು ಇವ್ರ ಬಗ್ಗೆ ಅದೇನೆ ಸುಮಾರು ವರ್ಷಗಳಿಂದ ಇವ್ರ ಹೆಸರು ಕೇಳಿದ್ದೆ, ಅದೇ ದಾರಿಯಲ್ಲಿ ದಿನ ಬರ್ತಾ ಇರ್ತೀನಿ. ಮತ್ತು ಇವ್ರ ಗುರುಗಳ ಜೊತೆನೂ ನಾನು ವಹಿವಾಟು ಇತ್ತು, ಎಲ್ಲ ಇವ್ರ ಹೆಸರು ತಿಳ್ಕೊಂಡು ಯಾರು ನೋಡಿರಲ್ಲ, ಬಾಡಿ ನೋಡಿರಲ್ಲ, ಇವ್ರ ವಿಷಯವನ್ನ ಇವರ ಮನಸ್ಸನ್ನ ಎಲ್ಲ ಅರ್ತಿದ್ದೆ. ಆದ್ರೆ ಇವ್ರ ಮುಖಚಾರ್ಯವನ್ನು ನೋಡಿದ್ ಇವತ್ತೇ, ಆಯ್ತಾ? ಬಹಳ ಸೊಗಸಾಗಿ ಒಂದ್ ಹನಿ ನೀರು ಕುಡಿದಂಗೆ ಸಮೇತ ಏನ ನೋಡಿ ಯೋಚನೆ ಮಾಡ್ರಿ, ಒಂದ್ ಹನಿ ನೀರು ಕುಡಿದಂಗೆ ಯಾವುದೇ ವಿಷಯವನ್ನ ಬುಕ್ಕನ್ನ ನೋಡ್ಕೊಂಬದೇನೆ ಎರಡು ಸುಮಾರು ಎರಡು ಗಂಟೆಗಳ ಕಾಲ ನಿಮಗೆ ಸೊಗಸಾಗಿ ಹೇಳಿದ್ದಾರೆ. ಮತ್ತು ಅವ್ರ ಪದಗಳ ಜೋಡಣೆ ಇತ್ತಲ್ಲ, ಪ್ರತಿಯೊಂದು ಪದಗಳ ಜೋಡಣೆ, ಆ ಪದಗಳ ಗುಚ್ಛ ಇತ್ತಲ್ಲ, ಬಹಳ ಇಂಪಾರ್ಟೆಂಟ್. ಆ ರೀತಿ ನೀವು ಎಂಥ ಮೇಧಾವಿ ಕವಿಗಳಿಗೂ ಈ ರೀತಿ ಪದಗಳನ್ನು ಹೊಂದಿಸ್ತಕ್ಕಂಥದ್ದು, ಜೋಡಿಸ್ತಕ್ಕಂಥದ್ದು ಮತ್ತು ಆ ಸಮಯ ತಕ್ಕಂತೆ ತನ್ನ ವಾಕ್ಚಾತುರ್ಯವನ್ನು ಬದಲಾಯಿಸ್ತಕ್ಕಂಥದ್ದು, ಈ ಎಲ್ಲ ಗುಣಗಳನ್ನು ನೋಡಿದ್ರೆ ಇವರಿಗೆ ಬಹಳ ಮೇಧಾವಿ ಶಕ್ತಿ ಇದೆ ಅಂತ ಬಿಟ್ಟು ನನಗನ್ನಿಸ್ತು, ಗೊತ್ತಾಯ್ತಾ? ಇಂಥ ಶಕ್ತಿ ನಿಮಗೂ ಬರಲಿ.